ವಿದ್ಯುತ್ ಒಂದು ಅಗಾಧವಾದ ಶಕ್ತಿ. ಸಮರ್ಪಕ ಹಾಗೂ ಸರಿಯಾದ ರೀತಿಯ ನಿರ್ವಹಣೆ ಮಾಡದಿದ್ದಲ್ಲಿ ವಿದ್ಯುತ್ ಶಕ್ತಿಯು ಜನರನ್ನು ಕೊಲ್ಲಬಹುದು ಅಥವಾ ತೀವ್ರವಾಗಿ ಗಾಯಗೊಳಿಸಬಹುದು ಅಥವಾ ಆಸ್ತಿಗೆ ಹಾನಿಯನ್ನುಂಟು ಮಾಡಬಹುದು. ವಿದ್ಯುತ್ ಅಪಘಾತ ಅಥವಾ ಅವಘಡಗಳನ್ನು ನಿಯಂತ್ರಿಸುವ ಸಲುವಾಗಿ ಅನುಸರಿಸಬೇಕಾದ ನಿಯಮಗಳನ್ನು ಜನರಲ್ಲಿ ಅರಿವು ಮೂಡಿಸಲು ಇಂದು bescom ಇಲಾಖೆಯ ಅಧಿಕಾರಿ, ಸಿಬ್ಬಂದಿಗಳು ಸುರಕ್ಷತೆಯ ಘೋಷಣೆಯೊಂದಿಗೆ gudibande ಯ ಮುಖ್ಯ ರಸ್ತೆಯಲ್ಲಿ ಮೆರವಣಿಗೆಯ ಮೂಲಕ ಜಾಥಾ ನಡೆಸಿದರು.
ವಿದ್ಯುತ್ ಕಂಬಗಳಿಗೆ ಜಾನುವಾರುಗಳನ್ನು ಕಟ್ಟಬೇಡಿ. ವಿದ್ಯುತ್ ತಂತಿಗಳ ಕೆಳಗೆ ಮನೆಗಳನ್ನು ನಿರ್ಮಿಸಬೇಡಿ. ಒದ್ದೆ ಕೈಗಳಿಂದ ಯಾವುದೇ ಸ್ವಿಚ್ಗಳನ್ನು ಮುಟ್ಟಬೇಡಿ. ವಿದ್ಯುತ್ ಸುರಕ್ಷತೆಯೇ ಪ್ರಥಮ ಆದ್ಯತೆ. ವಿದ್ಯುತ್ ಕಂಬಗಳಿಗೆ
ಬೆಸ್ಕಾಂನ ಕಾರ್ಯನಿರ್ವಾಹಕ ಇಂಜಿನಿಯರ್ ಬಾಬುರವರು ಮಾತನಾಡಿ, ವಿದ್ಯುತ್ ಸುರಕ್ಷತೆಯ ಬಗ್ಗೆ ಜನರಿಗೆ ಮಾಹಿತಿ ನೀಡಲು ಇಂದು ವಿದ್ಯುತ್ ಸುರಕ್ಷತಾ ಜಾಥಾವನ್ನು ನಡೆಸಲಾಗುತ್ತಿದೆ. ಜನರು ವಿದ್ಯುತ್ ಉಪಯೋಗದ ಸಮಯದಲ್ಲಿ ಹಾಗೂ ನಿರ್ವಹಣೆಯಲ್ಲಿ ಜಾಗರೂಕರಾಗಿರಬೇಕು ಎಂದು ತಿಳಿಸಿದರು.
ತಿಳಿಸುತ್ತಾ, ಇವತ್ತು ದಿನ ನಾವು ಈ ಸುರಕ್ಷತೆ ಬಗ್ಗೆ ಒಂದು ಜಾಥಾವನ್ನು ಹಮ್ಮಿಕೊಳ್ಬೇಕಂತ ಅಂದ್ಕೊಂಡಿದ್ವಿ. ಆ ಒಂದು ಸುರಕ್ಷತೆ ಬಗ್ಗೆ ಇವತ್ತು ನಾವು ನಮ್ಮ ನೌಕರರು ಮತ್ತು ಸಿಬ್ಬಂದಿ ಎಲ್ಲ ಸೇರಿಕೊಂಡು ಸುರಕ್ಷತೆ ಬಗ್ಗೆ, ವಿದ್ಯುತ್ ಸುರಕ್ಷತೆ ಬಗ್ಗೆ ಒಂದು ಜಾಥಾವನ್ನು ಮಾಡ್ತಾ ಇದ್ವಿ. ಸಾರ್ವಜನಿಕರಿಗೆ ವಿದ್ಯುತ್ತಿನ ಬಗ್ಗೆ ಅರಿವು ಮೂಡಿಸಲಿಕ್ಕೋಸ್ಕರ ಜಾಥಾವನ್ನು ಹಮ್ಮಿಕೊಂಡಿದ್ವಿ. ಆ ಒಂದು ಸಲುವಾಗಿ ಇವತ್ತು gudibande ಪಟ್ಟಣದಲ್ಲಿ ಜಾಥಾವನ್ನು ನಡೆಸ್ತಾ ಇದ್ವಿ.
ಈ ಜಾಥಾದಲ್ಲಿ bescom ನೌಕರರ ಪ್ರಾಥಮಿಕ ಸಮಿತಿ ಅಧ್ಯಕ್ಷ ಕೆಎಂ ಮಂಜುನಾಥ್, ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ಬಾಬು, ಸಹಾಯಕ ಇಂಜಿನಿಯರ್ ವಿದ್ಯುತ್ ರಮಣಪ್ಪ, ಸಹಾಯಕ ಇಂಜಿನಿಯರ್ ತಾಂತ್ರಿಕ ವತ್ಸಲ, ಕಿರಿಯ ಇಂಜಿನಿಯರ್ ಸದಾಶಿವಪ್ಪ, ರಾಘವೇಂದ್ರ, ಶೇಖರ್ ಸಿಂಗ್, ಹಿರಿಯ ಸಹಾಯಕ ಹರೀಶ್ ಹಾಗೂ bescom ಸಿಬ್ಬಂದಿಗಳು ಹಾಜರಾಗಿದ್ದರು. ದೂರವಾಣಿ ಗಂಗಾಧರ್, gudibande.